ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ?
ಮೇಲ್ಗಡೆ ನಮ್ಮ ಅಣ್ಣನ ರೂಮ್ ಇದೆ, ತೋರಿಸ್ತೀನಿ.
ತಿರುಪತಿಗೆ ಹೋಗ್ತಾ ಇದೀವಾ?
ನಾಣಿ, ಮುನ್ನೂರು ರೂಪಾಯಿ ಇದೆ. ನಾನೇ ಬೋಣಿ ಮಾಡ್ತಾ ಇದ್ದೀನಿ. ಇದು ಗುಡ್ ಲಕ್ ಅಮೌಂಟ್. ಒಳ್ಳೆ ವ್ಯಾಪಾರ ಆಗ್ಲಿ. ಪೇಪರಲ್ಲಿ ಆಡ್ ಕೊಡ್ತೀನಿ.
Thank you thank you. <laughs> ತಗೊಳ್ಳೋ ಇಡ್ಲಿ ತಗೊಂಬ ಹೋಗ. ಇಡ್ಲಿ ಪಾರ್ಸಲ್.
ಓ, ಯಾರೋ ಸ್ನಾನ ಮಾಡ್ತಿದ್ದಾರೆ. ಹೇ, ಮಲ್ಕೊಂಡು ಸ್ನಾನ ಮಾಡ್ತಾರಾ? ಅದು ಪಬ್ಲಿಕ್ ಪಾರ್ಕ್ ಅಲ್ಲಿ.
ನಾನ್ ಚೆಕ್ ಸೈನ್ ಮಾಡ್ತೀನಿ.
ಏ ಹುಡುಗಿ, ಏಯ್ ಯಾಕೆ ಹೀಗೆ ಮಾಡ್ತಿದ್ದೀರಾ? ನಿಮ್ ಮನೇಲಿ ಶವರ್ ಬಾತ್ ಇಲ್ಲ ಅನ್ನೋ ಬೇಜಾರಾ? ಯಾರ್ ನೀವು?
ಬೇಡ ನಂಗೆ ಇಂಜೆಕ್ಷನ್.
ಹಲೋ, ಆಟೋ, ಯಾರ್ ನೀವು? ನಿಮ್ ಮನೆಯಲ್ಲಿದೆ ಮೇಡಮ್, ನಿಮ್ ನಿಮ್ ಮನೆಯಲ್ಲಿದೆ, ಬನ್ನಿ. ಆಟೋ ನಿಲ್ಸಿ, ಆಟೋ ನಿಲ್ಸ್ರಿ. ತಗೊಳ್ಳಿ, ಆ ಹುಡುಗಿನ ಯಾವ್ದಾದ್ರು ಪೊಲೀಸ್ ಸ್ಟೇಷನ್ ಮುಂದೆ ಬಿಟ್ಬಿಡಿ.
ಆಗಕ್ಕಿಲ್ಲ ಸ್ವಾಮಿ, ನಮ್ಮಿಂದ ಆಗಕ್ಕಿಲ್ಲ.
ಅವ್ರು ಯಾರು ಅಂತ ಗೊತ್ತೇನ್ರಿ?
ಗೊತ್ತಿಲ್ಲ.
ಆ ಹುಡುಗಿ ಯಾರು ಅಂತ ಗೊತ್ತಿಲ್ವೇನ್ರಿ?
ಅರೇ ಗೊತ್ತಿಲ್ಲ ರೀ, ಗೊತ್ತಿಲ್ಲ.
ಅವ್ರು ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ? ನನಗೂ ಗೊತ್ತಿಲ್ಲ ಗುರು, ಅದಕ್ಕೆ ಪೊಲೀಸ್ ಸ್ಟೇಷನ್ ಮುಂದೆ ಬಿಟ್ಬಿಡು ಅಂತ ಕೇಳ್ಕೊತಾ ಇದೀನಿ. ರೀ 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 ರೀ, ನಮ್ಮನೆ ಯಾಕೆ ಬರ್ತಿದ್ದೀರಾ? ಮಧ್ಯರಾತ್ರಿ ನಮ್ಮನೆ ಕರ್ಕೊಂಡ್ ಬಂದ್ಬಿಟ್ಟಿದ್ದೀನಲ್ಲ ನೋಡಿ. ಲೈಟ್ ಆಗೋರ್ಗು ಅಲ್ಲಾಡ್ಬಾರ್ದು, ಅಲ್ಲಾಡ್ಬಾರ್ದು ನೀವು. ಅಯ್ಯೋ
ಮಳೆ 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 ಮಳೆ
ಅಯ್ಯೋ ರೀ, ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾವ್ರೆ. ಐದು ಹುಡುಗಿರು ಮುಟ್ಲೇಬಾರ್ದು. ಎದ್ದೇಳಿ ಎದ್ದೇಳ್ರಿ.
ಮಳೆ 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 ಹಸಿವಿನ ಮಳೆ ಮಳೆ.
ಇಲ್ಲಿ ಸೇಫು.
ಹಾ,
Correct.
Hi Rani, good night.
Idli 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 ಅಣ್ಣ, ಇಡ್ಲಿ.
ಬಿಚ್ಚು ಬಿಚ್ಚು. ಯಾಕೋ ಇವತ್ತು ನಿನ್ನ ಬಾಡಿ ತುಂಬಾ ಸೆಕ್ಸಿಯಾಗಿ ಕಾಣ್ತಾ ಇದೆಯಲ್ಲೋ.
ದೂರ ಇರೋ, ನನಗೆ ಚಳಿ ಆಗ್ತಾ ಇದೆ.
ಚಳಿ ಚಳಿ ತಾಳಿನ ಈ ಚಳಿಯ ಇಡ್ಲಿಯನ್ನು ತರುವೆ ನಿನ್ನ ಸನಿಯ.
ಇಡ್ಲಿ ಗಿಡ್ಲಿ ಅಂದ್ರೆ ಕೊಡ್ಲಿ ತೊಳ್ತೀನಿ ನನ್ ಮಕ್ಳ.
Okay catch.
ಹಾ, ಕರೆಕ್ಟ್ ಆಗಿದ್ಯಾ? ಇಂಡಿಯನ್ ಟೀಮಿಗೆ ಸೆಲೆಕ್ಟ್ ಮಾಡ್ಬೋದು ನಿನ್ನ. ಫೀಲ್ಡಲ್ಲಿ ಕ್ಯಾಚ್ ಬಿಡೋದು, ಬೆಡ್ಡಲ್ಲಿ ಕ್ಯಾಚ್ ಹಿಡಿಯೋದು.
ಇನ್ನೊಂದು ಕ್ಯಾಚ್.
ಏ
ಏ, ನೀನು ಎರಡು ಇಡ್ಲಿ ಅಲ್ವಾ ಕೊಟ್ಟಿದ್ದು? ಒಂದು ಇಲ್ಲಿದೆ, ಇನ್ನೊಂದು ಎಲ್ಲಿ? ಹಿಡ್ಕೊ ಇಲ್ಲಿ. ಆ
ಒಂದೇ ಕೊಟ್ಟಿದ್ದು.
ಒಳಗಡೆ ಏನಾರು ಹೋಗಿ ಸೇರ್ಕೊಂಡ್ಬಿಡ್ತಾ?
ಏಯ್,
ಇರಾ. ಹಾ,
ಇಡ್ಲಿ ಸಿಗ್ತಾ ಅಣ್ಣ?
ಇಲ್ಲ ಕಣೋ, ಏನೋ ಇದು ಇಷ್ಟು ಮೆತ್ತಗಿದೆ ಇದು.
ಅದು ಮಳೆಯಲ್ಲಿ ನೆನೆದಲ್ಲ, ಅದು ಹಾಗೋಗ್ಬಿಟ್ಟಿದೆ.
ಮಳೆಯಲ್ಲಿ ನೆಂದ್ರೆ ಹೀಗಾಗುತ್ತಾ?
ಹಾ, ನನಗಾಗುತ್ತೆ. ಏಯ್ ಬಿಡ್ರ ನನ್ ಮಕ್ಳ, ಫ್ರೆಂಡ್ಸ್ ಒಂದು ಸುಮ್ಮನಿದ್ರೆ ಎಲ್ಲೆಲ್ಲ ಕೈ ಹಾಕ್ತಿರಲ್ಲ, ಹೋಗ್ರ ಆಚೆ, ತಲೆ ತಿನ್ಬೇಡಿ ಹೋಗ.
ಏಯ್ ಯಾಕೋ
ಮೊದ್ಲು ಲೈಟ್ ಆಫ್ ಮಾಡೋ, ನನಗೆ ಲೈಟ್ ಇದ್ರೆ ಕಣ್ ಕುಕ್ಕುತ್ತೆ.
ನಿನಗೆ ಕಣ್ ಕುಕ್ಕುತ್ತೆ, ನಂಗೆ ಸೊಳ್ಳೆ ಕಚ್ಚುತ್ತೆ.
ಏನದು ಎರಡು ಸೌಂಡು?
ನಾನೇ ಎರಡು ಸಲ ಕಿರಿಸಿದೆ. ಆ
ಕೊಡ ಇಲ್ಲಿ ಇದನ್ನ.
ಸೊಳ್ಳೆ ಕಚ್ಚುತ್ತೆ, ಎಳಿ ಬಿಡೋಣ ಬಿಡೋಣ, ಕಮ್ಮಿ ಬಿಡೋಣ.
ಏಯ್ ಬಿಡ ಬಿಡ.
ಬಿಡಲ್ಲ
ಹೇ, ಯಾರೋ ಈ ಹುಡುಗಿ? ಇಲ್ಲಿ ಯಾಕೆ ತಂದು ಹಾಕಿದೀರಾ?
ಏನ
ಈ ಹುಡುಗಿ ಯಾರು ಅಂದೆ? ಹಾ,
ಅವಾಗ್ಲಿಂದ ಇವಳು ಇಲ್ಲೇ ಇದ್ದಾಳ?
ಅದನ್ನೇ ಕೇಳ್ತಾ ಇದೀನಿ, ಯಾವಾಗ ಬಂದ್ಲು ಅಂತ.
ಟಪ್ಪಣ್ಣ
ಕೆನ್ನೆ ಸೌರ್ತಾ ಇದ್ರೆ ಮಲ್ಗೆ ಇಡ್ಲಿ ಸಾವಿರದಾಗ ಆಗ್ತಾ ಇದೆ.
ಲೇ ಮಫುವ, ಅದು ಇಡ್ಲಿನೇ ಕಣೋ.
ವಾ,
ಯಾರ ಇವಳು? ಲವ್ವ ಡವ್ವ?
ಫುಟ್ಪಾತಲ್ಲಿ ಬಿದ್ದಿದ್ಲು
ಏ ಯಾರ ಉದುರ್ಸ್ಕೊಂಡು ಹೋಗಿರ್ಬೇಕು.
ಕುದುರ್ಸ್ಕೊಂಡು ಹೋಗ್ಬೇಕು, ಅದೇನ್ ತೂತ್ ಮೂರ್ಖಾಸೇನೋ?
ಪಾಪ. ಇದೇ ತರ ಒದ್ದೆ ಬಟ್ಟೆಲಿದ್ರೆ ಜ್ವರ ಬರುತ್ತೋ ಏನೋ.
ತೆಗಿತೀಯ ಇಲ್ವಾ ಕೈನ ಈಗ?
ಕ್ಯಾ ಸೀನ್ ಹೈ.
ಸೀನ್ ಅಲ್ವೋ ಅದು, ನೆಗಡಿ ಸೀನ್ ಅಂತೆ ಸೀನು. ತೆಗಿ ಆ ಕಡೆ, ಎಳ್ದಾಕು ಎಳ್ದಾಕ.
ಇರ್ಲಿ ಬಿಡ, ಇದೇ ತರ
ಏಯ್ ತೆಗಿಯ ಕೈನ, ಎತ್ಕೊಳ್ಳ. ಅಮ್ಮ, ಅಯ್ಯೋ ಮೈಯೆಲ್ಲ ಬೆಂಕಿ ತರ ಸುಡ್ತಾ ಇದೆಯಲ್ಲೋ. ಹೀಗೆ ಬಿಟ್ರೆ ಇವಳನ್ನ ಬೆಳಗ್ಗೆ ಅಷ್ಟೊತ್ತಿಗೆ ಟಿಕೆಟ್ ತಗೊಂಡ್ಬಿಡ್ತಾಳೆ.
ಹಂಗಾದ್ರೆ ಬಟ್ಟೆ ಬಿಚ್ಚಾಕ್ಬಿಡೋಣ, ಬಟ್ಟೆ ಬದಲಾಯಿಸ್ಬಿಡೋಣ ಅಂದೆ.
ವಯಸ್ಸು ಬಂದಿರೋ ಹುಡುಗಿ ಹೇಗೋ ನಾವು ಬಟ್ಟೆ ಬದಲಾಯಿಸೋದು.
Honesty is the best policy. ಕಣ್ಣು ಬಟ್ಟೆ ಕಟ್ಕೊಂಬೋಣ. ಟಡನ್ ಟಡನ್ ಟಡನ್.
ಕತ್ತೆ ತರ ಒಂದು
ಅಯ್ಯಪ್ಪ, ಹೆಂಗು
ಹಾ, ಕಾಲು ಕಾಲಿಂದ ಮೇಲಕ್ಕೆ ಹೋದ್ರೆ ಆ ಸೊಂಟ ಎಷ್ಟ್ ಸಣ್ಣಕ್ಕಿದೆ. ಯಾಕೋ ಯಾರು ಮಾತಾಡ್ತಾನೆ ಇಲ್ಲ, ಸೈಲೆಂಟ್ ಆಗಿದ್ದೀರಲ್ಲೋ.
ಹೆಲ್ಪ್ ಮಾಡ್ರಲ್ಲ.
ಏಯ್, ನನ್ ಪೈಜಾಮ ಬಿಚ್ಬೇಡ, ಬಿಡ ಬಿಡ.
ನಿನ್ ಪೈಜಾಮನದು.
ಯಾರಾದ್ರೂ ಮಾತಾಡ್ರೋ, ಯಾಕೆ ಸೈಲೆಂಟ್ ಆಗಿದ್ದೀರಾ?
ಏನಿದು?
ಈಗ ಹಾಕು.
ನಾನು ಅರ್ಜುನಿಂದ ತಲೆ ಮರೆಸ್ಕೊಂಡು ಸ್ವಲ್ಪ ದಿವಸ ಇಲ್ಲೇ ಇರಬೇಕು. ಅದಕ್ಕಿದೇ ಸರಿಯಾದ ಜಾಗ.
ಹುಡುಗಿ ಯಾರು ಅಂತ?
ದೇವರೊಳಗೆ ಗೊತ್ತಿಲ್ಲ ಕಣೋ, ಏ ನಿಜವಾಗ್ಲೂ ಗೊತ್ತಿಲ್ಲ ಅಮ್ಮಫೋ.
ಏ ನಿಜ ಟಫಣ್ಣ.
ರಮ್ಮಿ ಟಫ್
ಅಯ್ಯೋ, ಆ ಹುಡುಗಿ ಯಾರು ಅಂತ ನಂಗೆ ಗೊತ್ತ. ಯಾರು ನೀವು? Miss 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 miss
kiss kiss kiss.
ಅಯ್ಯೋ, ಎಂಜಲು ಎಂಜಲು.
Rummy, my love, my darling Rummy.
ಯಾರ್ ನೀವು? ನಂಗೆ ಗೊತ್ತಿಲ್ಲ ಕಣ ಇವ್ರು. ರೀ ರೀ ಯಾರ್ ನೀವು?
ನಾನು ರಮ್ಮಿ ಲವ್ವರ್ಸು, ಎಷ್ಟು ಕ್ಲೋಸ್ ಅಂದ್ರೆ.
ಓಹೋ, ತಟ್ಟೆ ಇಡ್ಲಿಗೆ ಪುದೀನ ಚಟ್ನಿ ಸೌರ್ದಂಗೆ. ಆ ಆಹಾ,
ಹಾ ಹೌದು ಹೌದು, ನನ್ ರೂಮಲ್ಲಿ ಇಬ್ರು ಇಡಿಯಟ್ಸ್ ಇದ್ದಾರೆ, ಒಬ್ಬ ಟಫು ಇನ್ನೊಬ್ಬ ಮಫು ಅಂದಿದ್ದ.
ನಾನೇ ನಾನೇ ನಾನೇ.
ಈಡಿಯಟ್ಸು ನನ್ನ ಮಗನೇ, ನೀನ್ ಲವ್ ಮಾಡೋದಕ್ಕೆ ಈಡಿಯಟ್ಸ್ ಅಂತ ನಮ್ಮನ್ನ ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಿದ್ದೀನ ನೀನು?
ಟಫಣ್ಣ.
ಅಣ್ಣ, ಅಯ್ಯಯ್ಯೋ ಅಳ್ಬೇಡಮ್ಮ, ನೀನ್ ಯಾಕಮ್ಮ ಅಳ್ತೀಯ?
ಅವ್ರು ಏನ್ ಹೇಳ್ತಿದ್ದಾರೆ? ಯಾರ ಬಗ್ಗೆನೋ ಬೇಜಾರಾಗಿದೆ ಪಾಪ.
ನೋಡಮ್ಮ, ನೀನ್ ಬದುಕಿದ್ದು ಈ ಲೋಪರ್ನ ಮದುವೆ ಮಾಡ್ಕೊಂಡು ಸಂಸಾರ ಮಾಡ್ಬೇಕಮ್ಮ.
ಹ್ಮ್
ಹಾಗೆ ಆಗ್ಲಿ, ಇಲ್ಲೇ ಇರ್ತೀನಿ.
<laughs> Very good, very good, very good.
ಏಯ್, ನಾನೇ ಮದುವೆ ಆಗ್ಲಿ? ನನಗೆ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಮದುವೆ ಆಗಾಗುತ್ತಾ? No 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 no, ನನಗೆ ಅವ್ರು ಗೊತ್ತೇ ಇಲ್ಲ.
ಓಯ್ ಓಯ್, ಅಯ್ಯನ್ ಕುಮಾರ್, ನೀನು ಎಲ್ಲ ಗೀಟಿಸ್ಕೊಂಡ್ಬಿಟ್ಟು ಈಗ ಅವಳು ಗೊತ್ತಿಲ್ಲ ಅಂತ ರೀಲ್ ಬರ್ತಾ ಇದೀಯ ನೀನು.
ನಾನ್ ಮದುವೆ ಆಗಲ್ಲ. ನೋ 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 ನೋ. ಏಯ್,
ಹಾಕ ಹಿಡ್ಕೊಂಡು ಅವನಿಗೆ.
ಅವ್ರು ಯಾರು ಅಂತ ಗೊತ್ತಿಲ್ಲ ಕಣ್ರು.
Rummy,
ಗೊತ್ತಿಲ್ದಿರೋ ಹುಡುಗಿನ ಹೇಗ ಮದುವೆ ಆಗ್ಲಿ?
ಏನೋ ಮಾಡ್ತಾ ಇದ್ದೀನಿ ನೀನು?
ಗೊತ್ತಿಲ್ಲದೆ ಇದ್ರೆ ಇಷ್ಟು ಮುದ್ದಾಗಿದ್ದಾಳೆ, ಮದುವೆ ಆಗ್ಬಿಡ್ತೀನಿ.
ನಾಟಕ ಆಡ್ತಾನೆ. ಏಯ್, ಏನೋ ಮಾಡ್ತಿದ್ಯಾ?
ಬಾಡಿಗೆ ಕಟ್ತಾ ಇದೀನಿ, ಹೋಗ್ರೋ.
ತಿಂಗಳು ಬಾಡಿಗೆ ಕಟ್ಟು, ವರ್ಷದೆಲ್ಲ ಕಟ್ಬಿಡ್ಬೇಡ.
ನನ್ ಮನೆ ಎಷ್ಟ್ ಬೇಕಾದ್ರೆ ಕಟ್ತೀನಿ, ಹೋಗ.
Rummy, I love you. Hello, Sunrise Plumbers Private Limited, head office New York. How can I help you sir?
ನಮ್ಮ ಮನೇಲಿ ನಲ್ಲಿ ಸೋರ್ತಾ ಇದೆ. ನನ್ ಮಗಂದು ಸ್ನಾನ ಮಾಡೋದೇ ದೊಡ್ಡ ತಲೆನೋವಾಗ್ಬಿಟ್ಟಿದೆ. ರಿಪೇರಿ ಮಾಡೋದಕ್ಕೆ ನೀವೆಷ್ಟು ಚಾರ್ಜ್ ಮಾಡ್ತೀರಾ?
We charge twenty thousand rupees. Twenty thousand bucks.
Twenty thousand ಬಕ್ಸಾ? ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ.
No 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 no, we cannot do it. There's a cheap rate shop nearby. I can give you the number.
Six four eight zero eight six five.
ಸಿಕ್ಕಿದ್ ಒಂದ್ ಬಿಸ್ನೆಸ್, ಅದನ್ನು ಹಾಳು ಮಾಡ್ಬಿಟ್ಲು.
Hello, ಎತ್ಲಾಗಿನ್ phone?
ಆ ನಮ್ಮ ಮನೇಲಿ ನಲ್ಲಿ ಸೋರ್ತಾ ಇದೆ, ರಿಪೇರಿ ಮಾಡೋದಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಾ ನೀವು?
ಬರೀ ಐದ್ ಸಾವಿರ.
ಬರೀ ಐದ್ ಸಾವಿರನ? ಅವಳು ಯಾವಳ ಇಂಗ್ಲಿಷ್ನೊಳಗೆ ಹುಟ್ಟಿದವಳು ಇಪ್ಪತ್ತು ಸಾವಿರ ಕೇಳ್ಬಿಟ್ಲು.
ಅದು ಫೈವ್ ಸ್ಟಾರ್ ರೇಟು, ಇದು ಜನತಾ ರೇಟು.
ಹಾ ಹಾ ಓಕೆ, ನಮ್ಮ ಅಡ್ರೆಸ್ ತಗೊಳ್ಳಿ.
ನಂಬರ್ ನೂರ ನಲ್ವತ್ತೊಂಬತ್ತು, ಮೂರನೇ ಕ್ರಾಸ್, ಬಸವನಗುಡಿ. ಓಕೆ.
ನೋಡ್ದಿನೋ ಮಫು, ಇದು ಬಿಸ್ನೆಸ್ ನ್ಯಾಕ್ ಅನ್ನೋದು. ಮೊದ್ಲೇ ಐದ್ ಸಾವಿರ ಅಂದ್ರೆ ಯಾವನು ಒಪ್ಪಲ್ಲ. ಒಂದ್ ಫೋನ್ ಇಂದ ಇಪ್ಪತ್ ಸಾವಿರ ಅನ್ನೋದು, ಇನ್ನೊಂದ್ ಫೋನಲ್ಲಿ ಐದ್ ಸಾವಿರ ಒಪ್ಕೊಂಡ್ಬಿಡೋದು.